ಹಾಯ್, ನಾನಂತೂ ತುಂಬ ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಳಸಿ ಹಬ್ಬ ಆಗಿ ತುಂಬ ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಕ್ಷಮೆ ಇರಲಿ, ಯಾಕಂದರೆ ವಿಡಿಯೋ ರನ್ನಿಂಗಲ್ಲಿತ್ತಲ್ಲ, ಹಾಗಾಗಿ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಪೂಜೆನ ಮಾಡ್ಕೊತೀನಿ ಮನೆಯಲ್ಲಿ ಅನ್ನೋದನ್ನು ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟು ಸಂತೋಷವಾಗಿರೋಳು ನಾನು ನನ್ನ ಲೈಫಲ್ಲಿ ಎಷ್ಟೆಲ್ಲ ಸ್ಟ್ರಗಲ್ನ ಪಟ್ಟಿದ್ದೀನಿ, ಎಷ್ಟೆಲ್ಲ ಕಷ್ಟ ಸುಖಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಲೈಫಲ್ಲಿ ನಾನು ಬದುಕಿ ಉಳಿದಿದ್ದೆ ಹೆಚ್ಚು. ತುಂಬಾ ನನಗೆ ಹುಷಾರಿಲ್ಲದೆ ಇರೋ ರೀತಿಯಾಗಿತ್ತು. ಯಾವ ರೀತಿ ನಾನು ಸ್ಟ್ರಗಲ್ನ ಪಟ್ಟೆ ಅಂತ ಶೇರ್ ಮಾಡ್ಕೊತೀನಿ. ಹಲೋ, ನಮಸ್ತೆ, welcome back to my YouTube channel Lakshmi Nilaya. ನಾನು ಲಕ್ಷ್ಮಿ ಮಾತಾಡ್ತಾ ಇರೋದು. ಯಾರೆಲ್ಲ ಮೊದಲನೇ ಸರಿ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಇವಾಗ ತುಳಸಿ ಹಬ್ಬನ ನೈಟ್ ವ್ಲಾಗ್ನ ಮಾಡ್ತಾಯಿದ್ದೀನಿ. ಒಂದು ಶೂಟ್ ಮಾಡೋಣ, ನಾನು ಹಬ್ಬ ಮಾಡ್ತಾಯಿದ್ದೀನಲ್ವ, ಯಾವಾಗೂ ನಾನು ತುಳಸಿ ಹಬ್ಬನ ಮಿಸ್ ಮಾಡ್ಕೊಳ್ದೆ ಮಾಡ್ತೀನಿ. ಎಲ್ಲರಿಗೂ ತುಳಸಿ ಹಬ್ಬದ ಶುಭಾಶಯಗಳು ಎಲ್ಲ ಹೆಣ್ಮಕ್ಳಿಗೂ ಅಂತ ಹೇಳ್ತೀನಿ. ನಾನು ಎರಡು ಮಕ್ಕಳನ್ನ ಇಟ್ಕೊಂಡು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ಪೂಜೆ ಮಾಡ್ಕೊತಾ ಇದ್ದೀನಿ. ಅದನ್ನೆಲ್ಲ ಶೇರ್ ಮಾಡ್ಕೊತೀನಿ ಬನ್ನಿ. ಯಾವ ರೀತಿ ನಾನು ಸಿಂಪಲಾಗಿ ಪೂಜೆ ಮಾಡ್ಕೊಂಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹೆಣ್ಮಕ್ಳು ತುಳಸಿ ಹಬ್ಬನ ಮಾಡಬೇಕು, ಕೈಲಾದಷ್ಟಾದರೂ ಮಾಡಬೇಕು. ಮನಿ ಕೈಲಾದಷ್ಟಾದರೂ ಏನು ತುಳಸಿ ಮನೆ ಹತ್ರ ಇರುತ್ತೆ, ಅದಕ್ಕೆ ಪೂಜೆ ಮಾಡೋದು ದೊಡ್ಡ ಕಷ್ಟನಾ? ಪೂಜೆ ಮಾಡಬೇಕು. ಯಾವಾಗಂದರೆ ಸದಾಕಾಲ ನಮ್ಮ ಎಲ್ಲ ಕಷ್ಟ ಸುಖಗಳನ್ನ ನೀಗಿಸುತ್ತಂತೆ ಹೇಳಿ ತುಳಸಿ ತಾಯಿ ನಮ್ಮೆಲ್ಲ ಕಷ್ಟಗಳನ್ನ ತೊಗೊತಾರಂತೆ. ಹಾಗಾಗಿ ನಾವು ತುಳಸಿ ಹಬ್ಬನ ಯಾವಾಗೂ ಮಾಡಬೇಕು, ಒಳ್ಳೆಯದಾಗುತ್ತೆ ನಮಗೆ ಅನ್ನೋದೊಂದು ದೊಡ್ಡವ್ರು ಹೇಳ್ಕೊಟ್ಟಿರೋದು ನನಗೆ. ಹಾಗಾಗಿ ಯಾವಾಗೂ ನಾನು ತುಳಸಿ ಹಬ್ಬ ಮಾಡ್ತೀನಿ. ಬನ್ನಿ ನೋಡೋಣಂತೆ ಯಾವ ರೀತಿ ತುಳಸಿ ಹಬ್ಬನ ಮಾಡಿದ್ದೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಬೆಳಿಗ್ಗೆನೇ ಬಸವಣ್ಣ ಮನೆ ಒಳಗಡೆ ಬಂದಿದ್ದಾರೆ. ನಿಜ ಬಾಗಿಲು ತೊಳೆದ್ಬಿಟ್ಟು ಒಳಗಡೆ ಬಂದಿದ ತಕ್ಷಣವೇ ಬಂದ್ಬಿಟ್ಟಿದೆಮ್ಮ ನಿಮ್ಮ ಮನೆ ಒಳಗಡೆ ದೇವರು, ಹಾಗಾಗಿ ಪೂಜೆ ಮಾಡು, ಇದಕ್ಕೆ ಏನಾದರೂ ಪ್ರಸಾದ ಕೊಡು ಅಂತ ಕೇಳ್ತಾಯಿದ್ರು. ಒಳಗಡೆನೇ ಬಂದಿತ್ತು ದೇವರು ತುಳಸಿ ಹಬ್ಬದ ದಿವಸ. ಭಾಳ ಸಂತೋಷ ಆಯಿತು ನನಗೆ. ಏನೂ ಕೆಲಸ ಆಗಿರಲಿಲ್ಲ, ಜಸ್ಟ್ ಬಾಗಿಲನ್ನೆಲ್ಲ ಕ್ಲೀನ್ ಮಾಡಿ ತಿಂಡಿ ಮಾಡೋಣ ಅಂತ ಅಡುಗೆ ಮನೆಗೆ ಹೋದೆ. ಅಷ್ಟರಲ್ಲಿ ಬಸವಣ್ಣ ಇಲ್ಲಿ ಹೊಸ ಮನೆ ಪೂಜೆಗೆ ಹೋಗ್ತಿತ್ತಂತೆ, ಹಾಗೆ ಬಂದಿದ್ದೆ ನಿಮ್ಮ ಮನೆ ಒಳಗಡೆ, ನಿನಗೆ ಒಳ್ಳೇದಾಗುತ್ತೆ ಅಮ್ಮ, ಪೂಜೆ ಮಾಡಮ್ಮ ಅಂತ ಹೇಳಿದ್ರು ಅವರು. ಹಾಗಾಗಿ ಪೂಜೆ ಎಲ್ಲ ಮಾಡಿ 101 ರೂಪಾಯಿ ಕಾಣಿಕೆ ಕೊಟ್ಟು ಬಸವಣ್ಣನ ಕಳಿಸ್ಕೊಟ್ಟಿದ್ದಾಯಿತು. ಭಾಳ ಸಂತೋಷದಿಂದ ಬೆಳಗ್ಗೆ ಬೆಳಗ್ಗೆ ಒಳ್ಳೇದಾಗ್ತಿದೆ. ನನಗೇನೋ ಗೊತ್ತಿಲ್ಲ, ಒಂದು ಪಾಸಿಟಿವ್ ವೈಬ್ಸ್ ಸಿಗುತ್ತೆ ನನಗೆ ತುಳಸಿ ಹಬ್ಬ ಮಾಡೋದ್ರಿಂದ. ಒಂಥರ ಖುಷಿಯಾಗುತ್ತೆ ನನಗೆ ತುಳಸಿ ಹಬ್ಬ, ಪೂಜೆಗಳು, ವಾರ ಇವೆಲ್ಲ ಮಾಡ್ತೀನಿ ನಾನು. ಯಾಕಂದರೆ ಆಗಿಂದ ನಾನು ಇದನ್ನೆಲ್ಲ ನಂಬಿದ್ದೀನಿ, ಅದೇ ರೀತಿ ಜೀವಿಸ್ತಾ ಇದ್ದೀನಿ. ಈ ಮನೇಲಿ ಪೂಜೆ ಮಾಡ್ಕೋಬೇಕು, ಅದೊಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ ಮನೆ ಒಳಗಡೆ. ಈಗ ಹೆಣ್ಮಕ್ಳಿಗೆ ಬಳೆನೇ ಇಂಪಾರ್ಟೆಂಟು. ಆ ಬಳೆ, ಕುಂಕುಮ, ಹೂವು ಇವೆಲ್ಲ ಭಾಳ ಇಂಪಾರ್ಟೆಂಟು. ನಾನಂತೂ ಯಾವಾಗೂ ಟ್ರೆಡಿಷ್ನಲ್ ಆಗಿ ರೆಡಿನೂ ಆಗ್ತಾಯಿರ್ತೀನಿ, ವೆಸ್ಟರ್ನ್ ಟ್ರೆಡಿಷ್ನಲ್ ಎಲ್ಲನೂ ಕೂಡ ರೆಡಿ ಆಗ್ತಾಯಿರ್ತೀನಿ. ಈಗ ಕುಂಕುಮನ ಇಟ್ಕೊತಾ ಇದ್ದೀನಿ. ಯಾವಾಗೂ ಗಂಧ ಕುಂಕುಮನ ಇಟ್ಕೊಂಡು ನಾನು ಪೂಜೆನ ಮಾಡ್ಕೊತೀನಿ. ದೇವ್ರಿಗೆಲ್ಲ ಕಂಪ್ಲೀಟಾಗಿ ರೆಡಿ ಮಾಡ್ಕೊಂಡ್ಮೇಲೆ ನಾನು ರೆಡಿ ಆಗ್ತಾ ಇರೋದು. ಲಿತಿಮಾ ನೋಡಿ ಏನು ತುಂಟಿ ಗೊತ್ತಾ, ಅವಳು ಕೂಡ ವೀಡಿಯೋದಲ್ಲಿ ಕಾಣಿಸ್ಕೋಬೇಕು ಕಾಣಿಸ್ಕೋಬೇಕು ಅಂತ ತುಂಬ ಇದು ಮಾಡ್ತಾಳೆ. ಸ್ಟೂಲ್ ಹಾಕ್ಕೊಂಬಂದಿದ್ದಾಳೆ ವೀಡಿಯೋದಲ್ಲಿ ಕಾಣಬೇಕು ಅಂತೇಳಿ. ಹಾಗಾಗಿ ನಾನು ಅವಳನ್ನ ತೋರಿಸ್ತಾ ಇದ್ದೀನಿ.
ದೇವ್ರಿಗೆ ಸಿಹಿ ಅವಲಕ್ಕಿ ಮಾಡಿ ಇಟ್ಕೊಳ್ಳೋಣ ಅಂತೇಳಿ ಸಿಹಿ ಅವಲಕ್ಕಿನ ರೆಡಿ ಮಾಡ್ಕೊತಾ ಇದ್ದೀನಿ. ಏನಿಲ್ಲ, ಅವಲಕ್ಕಿನ ನೆನೆಸ್ಕೊಂಡು ಇದಕ್ಕೆ ಕಾಯಿ ಮತ್ತು ಸ್ವಲ್ಪ ಸಕ್ಕರೆ ಮತ್ತು ಎಲ್ಲನೂ ಹಾಕ್ಕೊಬಿಟ್ಟು ಮತ್ತು ಒಂದು ಬಾಳೆಹಣ್ಣು ಕೂಡ ಹಚ್ಚಿ ಹಾಕ್ಕೊಂಬಿಟ್ಟು ಈ ಥರ ಸಿಹಿ ಅವಲಕ್ಕಿನ ಮಾಡ್ಕೊತಾ ಇದ್ದೀನಿ. ಇಷ್ಟೇ, ತುಂಬ ಸಿಂಪಲ್ಲಾಗಿ ಈ ಥರ ಒಂದು ನೈವೇದ್ಯನ ಇಕ್ತೀನಿ ನಾನು ಯಾವಾಗ್ಲೂ ಕೂಡ. ತುಳಸಿ ಹಬ್ಬಕ್ಕೆ ಅವಲಕ್ಕಿನ ಮಾಡ್ಕೊತೀನಿ. ತುಂಬ ಕಮ್ಮಿ ಸಮಯ ಅಂತ ಹೇಳ್ಬೋದು. ಮಕ್ಕಳಿರೋದ್ರಿಂದ ನನಗೆ ತುಂಬ ಕಮ್ಮಿ ಸಮಯ ಇರುತ್ತೆ. ಹಾಗಾಗಿ ನಾನು ಬೇಗ ಯಾವುದು ಕ್ವಿಕ್ಕಾಗಿ ಆಗುತ್ತೆ ಅದನ್ನು ಮಾಡ್ಕೊತಾ ಇದ್ದೀನಿ. ಮಧ್ಯಾಹ್ನನೇ ಸಾಂಬಾರೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೈಟು ಇವಾಗ ಯಾರಾದರೂ ಅರ್ಶಿನ ಕುಂಕುಮ ಬರೋರಿಗೆಲ್ಲ ಕೊಡಬೇಕಲ್ಲ ಪ್ರಸಾದ ಅಂಥೇಳಿ ಇದನ್ನು ಮಾಡ್ಕೊಂಡಿದ್ದೀನಿ. ಯಾವುದಾದ್ರೂ ಒಂದು ನೈವೇದ್ಯ ಇಟ್ಟು ಮಾಡಬೇಕು ಅಂತ ಅಷ್ಟೇ. ಈಗ ಪೂಜೆನ ಮಾಡ್ಕೊತಾ ಇದ್ದೀನಿ. ನಿಜವಾಗ್ಲೂ ನನಗೊಂದು ಪಾಸಿಟಿವ್ ವೈಬ್ಸ್ ಅಂದರೆ ನನಗೆ ದೇವ್ರೆ ಅಂತಲೇ ಹೇಳ್ಬೋದು. ಎಷ್ಟು ಅನಾರೋಗ್ಯ ಕೆಟ್ಟಿದೆ, ಎಲ್ಲರೂ ಕೇಳ್ತಾಯಿದ್ರಿ ಏನಾಗಿತ್ತು ಸಿಸ್ ಅಂತ ಮೆಸೇಜ್ ಹಾಕ್ತಾಯಿದ್ರಿ. ಲಾಸ್ಟ್ ಟೈಮು ಸ್ವಲ್ಪ ನಾನು ಹೇಳಿದ್ದೆ ನಾನು ಹುಷಾರಿರಲಿಲ್ಲ ಅಂತೇಳಿ. ನನಗೆ ಬಾಣಂತಿ ಸನ್ನಿ ಥರ ನನ್ನ ಮಗಳಿದ್ರಲ್ಲಿ ಬಾಣಂತಿ ಸನ್ನಿ ಆಗಿಬಿಟ್ಟಿತ್ತು. ಅದು ನನಗೆ ಬಿಡ್ದಂಗೆ ಕಾಡ್ತಿತ್ತು. ಸಿವಿಯರ್ ಡಿಪ್ರೆಷನಲ್ಲಿ ಒದ್ದಾಡ್ತಿದ್ದೆ. 2 ವರ್ಷ ನಾನು ನಿಮಾನ್ಸು, ಮನೆ, ಹಾಸ್ಪಿಟಲು ಈ ರೀತಿಯೇ ಟ್ಯಾಬ್ಲೆಟ್ಸ್ ಎಲ್ಲ ನುಂಗ್ಕೊಂಡು ಒದ್ದಾಡ್ತಿದ್ದೆ. ಅದರಲ್ಲೆಲ್ಲ ನಾನು ತುಂಬಾ ಇವಾಗ ತುಂಬಾ ಒಂದು ಟ್ಯಾಬ್ಲೆಟು ಕೂಡ ನುಂಗ್ದಂಗೆ ಜೀವನ ಮಾಡ್ತಾಯಿದ್ದೀನಿ. ಎಷ್ಟು ಟ್ಯಾಬ್ಲೆಟ್ ಕುಡಿತಾಯಿದ್ದೆ, ಎಷ್ಟೆಲ್ಲ ಕಣ್ಣೀರು ಹಾಕಿದ್ದೀನಿ ಗೊತ್ತಾ ನನ್ನ ಲೈಫಲ್ಲಿ. ನೀವು ಯಾರೂ ನಂಬಲ್ಲ, ಆ ಥರ ಆಗಿಬಿಟ್ಟಿದ್ದೆ ನಾನು. ಈಗ ಅಷ್ಟು ಸಂತೋಷವಾಗಿ ನಿಮ್ಮ ಜೊತೆ ನಾನು ವೀಡಿಯೋಗಳನ್ನ ಶೇರ್ ಮಾಡಿಕೊಂಡು ಇಷ್ಟು ಚೆನ್ನಾಗಿ ನಾನು ಇದ್ದೀನಿ ಅಂದರೆ ನಿಜವಾಗ್ಲೂ ದೇವರಿಂದನೇ ಸಾಧ್ಯ ಅಂತ ಹೇಳ್ಬೋದು. ಎಲ್ಲರೂ ಕೂಡ ಅಂದ್ಕೊಬಿಟ್ಟಿದ್ರು ಇನ್ನಾಗೋಯ್ತು ಲಕ್ಷ್ಮಿ ಕತೆ ಅಂತೇಳಿ. ನಮ್ಮ ರಿಲೇಷನ್ಗಳೆಲ್ಲ ಮಾತಾಡ್ಬಿಟ್ಟಿದ್ರು, ಇನ್ನು ತುಂಬ ಸೀರಿಯಸ್ ಆಗಿಬಿಟ್ಟಿದ್ದಾಳೆ ಅಂತ. ಯಾಕಂದರೆ ನಾನು ಆ ರೀತಿ ಆಗಿಬಿಟ್ಟಿದೆ, ಬ್ಲಡ್ಡೆಲ್ಲ ಕ್ಲಾಟ್ ಆಗಿತ್ತು, ಡಿಪ್ರೆಷನಲ್ಲಿದ್ದೆ, ಹೇಗೇಗೋ ಬದುಕುಳ್ದಿದೆ ನಿಜ ಅಂತ ಹೇಳ್ಬೋದು. ನನಗೂ ಕೂಡ ಆಶ್ಚರ್ಯ ಆಗುತ್ತೆ, ನನಗೇಗೋ ದೇವರು ನನಗೆ ಆರೋಗ್ಯ ಕೊಟ್ಟರೆ ಸಾಕಪ್ಪ, ಹೇಗೋ ಜೀವನ ಮಾಡ್ತೀನಿ, ದುಡ್ಕೊಂಡು ತಿಂತೀನಿ, ಜೀವನದಲ್ಲಿ ದುಡ್ಕೊಂಡು ತಿನ್ನೋಣ, ಆರೋಗ್ಯ ಒಂದಿದ್ರೆ ಸಾಕು ಅಂತೇಳಿ ನಾನು ದೇವ್ರ ಹತ್ರ ಕೇಳ್ಕೊಳ್ಳೋದು ಇಷ್ಟೇ. ನನ್ನ ಮಕ್ಕಳಿಗೆ, ನಮಗೆ, ಮನೇಲಿ ಎಲ್ಲರಿಗೂ ಆರೋಗ್ಯ ಕೊಡಪ್ಪ, ದುಡಿಯೋದಕ್ಕೆ ಒಂದು ದಾರಿ ತೋರಿಸ್ಕೊಡಪ್ಪ ಧರ್ಮದಲ್ಲಿ ಅಂತ ಬೇಡ್ಕೊತೀನಿ ಅಷ್ಟೇ. ಅಷ್ಟು ಆರೋಗ್ಯ ಕೆಟ್ಟಿತ್ತು. ಈಗ ದೇವ್ರ ಹತ್ರ ಒಂದೇ ಕೋರಿಕೆ ನಂದು, ಆರೋಗ್ಯ ಒಂದು ಕೊಟ್ಟರೆ ಎಲ್ಲಾದರೂ ಜೀವನ ಮಾಡ್ಕೊಳ್ಬೋದು, ದುಡ್ಕೊಂಡು ತಿನ್ಬೋದು ಅನ್ನೋದೊಂದು ಧೈರ್ಯ. ನನ್ನ ಆರೋಗ್ಯ ಸರಿ ಮಾಡಿದ ದೇವ್ರಂತಲೇ ಹೇಳ್ಬೋದು. ಹಾಗಾಗಿ ತುಂಬ ಭಕ್ತಿಯಿಂದ ನಾನು ಪೂಜೆಗಳನ್ನ ಮಾಡ್ತೀನಿ, ತುಂಬ ಶ್ರದ್ಧೆಯಿಂದ ಒಳ್ಳೆ ಮನಸ್ಸಿಂದ ಜೀವನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೇ ರೀತಿ ಮಾಡ್ತಾಯಿದ್ದೀನಿ. ನನ್ನ ಮಕ್ಕಳಿಗೆ ಆರೋಗ್ಯ ಕೊಡು, ಮನೇಲಿ ಆರೋಗ್ಯ ಕೊಡಪ್ಪ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತಲೇ ಕೇಳ್ಕೊತೀನಿ. ನನಗಂತೂ ಯಾರು ಲೈಫಲ್ಲಿ ಯಾರು ನನಗೆ ಕೇಡು ಬಯಸಲ್ಲ, ಯಾರು ಕೂಡ ನನ್ನ ಕೇಡು ಮಾಡಿಲ್ಲ. ತುಂಬ ಪಾಸಿಟಿವ್ ಆಗಿದ್ದೀನಿ, ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, ತುಂಬ ಚೆನ್ನಾಗಿದ್ದೀನಿ, ತುಂಬ ಸಂತೋಷವಾಗಿ ಲೈಫ್ ಲೀಡ್ ಮಾಡ್ತಾಯಿದ್ದೀನಿ. ಒಂದು ಕಾಲದಲ್ಲಿ ನಿದ್ದೆ ಮಾಡೋಕ್ಕಾಗ್ತಿರಲಿಲ್ಲ, ಊಟ ಮಾಡೋಕ್ಕಾಗ್ತಿರಲಿಲ್ಲ. ಹೇಗಾಗ್ಬಿಟ್ಟಿದೆ ಅಂದರೆ 40 kg ಆಗಿಬಿಟ್ಟಿದೆ. ತುಂಬ ಸಣ್ಣ ಆಗಿಬಿಟ್ಟು ಏನೋ ದೊಡ್ಡ ಕಾಯಿಲೆ ಬಂದು ಸತ್ತೋಗ್ತಾರಲ್ಲ ಆ ರೀತಿ ಆಗಿಬಿಟ್ಟಿದೆ ನಾನು.
ಈಗ ಅದನ್ನೆಲ್ಲ ಕಮ್ಬ್ಯಾಕ್ ಮಾಡಿ ದೇವ್ರನ್ನ ನಂಬಿಕೊಂಡು ಇಷ್ಟು ಚೆನ್ನಾಗಿ ಜೀವನ ಮಾಡ್ತಾಯಿದ್ದೀನಿ ನಾನು, ನನ್ನ ಎರಡು ಮಕ್ಕಳು. ನನ್ನ ಮಗನೂ ಕೂಡ ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು, ಅವನದು ಕೂಡ ಈಗ ದೇವರು ನನಗೆ ಸರಿ ಮಾಡಿಕೊಡ್ತಾ ಇದ್ದಾರೆ, ಸರಿ ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ಬೋದು.
ಕ್ಲಿಯರಿಟಿನೇ ಬರ್ತಿಲ್ಲ ಫೇಸು.
ನನ್ನ ಮಗನೂ ಕೂಡ ಈಗ ಚೆನ್ನಾಗಾಗಿದ್ದಾನೆ. ಲೈಫಲ್ಲಿ ಏನಿದೆಯೋ ಅದರಲ್ಲಿ ಸಂತೋಷವಾಗಿದ್ದೀನಿ. ಇರೋದ್ರಲ್ಲೇ ದುಡ್ಡಿರಬೇಕು, ಆಸ್ತಿ ಇರಬೇಕು ಅಂತೇನಿಲ್ಲ. ಏನೂ ಇಲ್ಲದೆ ಇರೋದ್ರಲ್ಲೇ ನನ್ನ ಜೀವನನ ಸಾಗಿಸ್ತಾ ಇದ್ದೀನಿ. ಇದ್ದರೆ ತಿಂತೀನಿ, ಇಲ್ಲ ಅಂದರೆ ಗಂಜಿ ಕುಡ್ಕೊಂಡಾದರೂ ನೆಮ್ಮದಿಯಾಗಿರಬೇಕು ಅನ್ನೋದೊಂದು ಕಾನ್ಸೆಪ್ಟು, ನೆಮ್ಮದಿಯಾಗಿದ್ದೀನಿ ಅಂತ ಹೇಳ್ಬೋದು. ದೇವರು ನೆಮ್ಮದಿ ಒಂದು ಕೊಟ್ಟರೆ ಸಾಕು. ನನಗೆ ಆ ದೊಡ್ಡ ದೊಡ್ಡ ಆಸೆಗಳೇನಿಲ್ಲ, ಚಿಕ್ಕದಾಗಿ ಒಂದು ಸ್ವಲ್ಪ ಲೈಫ್ನ ಲೀಡ್ ಮಾಡೋಕ್ಕೆ ಸ್ವಲ್ಪ ದುಡ್ಡನ್ನ ದುಡ್ಕೊಂಡು, ಎರಡು ಮಕ್ಕಳನ್ನ ಜೀವನ ಮಾಡೋದಕ್ಕೆ ಸ್ವಲ್ಪ ದುಡ್ಡನ್ನ ಸೇವ್ ಮಾಡಿಕೊಂಡು ನಮ್ಮ ಬುದ್ಧಿವಂತಿಕೆಯಲ್ಲಿ ನಿಧಾನಕ್ಕೆ ತಾಳ್ಮೆಯಿಂದ ಜೀವನನ ಮಾಡ್ಕೊಂಡು ಹೋಗ್ತಾಯಿದ್ದೀನಿ ಹಂಗಂತ ಹೇಳ್ಬೋದು. ಹಾಗಾಗಿ ನಿಮ್ಗೆ ಹೇಳ್ತೀನಿ, ಬಾಣಂತನದಲ್ಲಿ ಯಾವುದೇ ರೀತಿಯಾದಂಥ ಸನ್ನಿ ಇವೆಲ್ಲ ತಲೆಗೆ ಹಾಕ್ಕೋಬಾರ್ದು. ಯಾಕಂದರೆ ನಾನು ಮಾಡಿದಂಥ ತಪ್ಪೇ ಅದು. ಜಾಸ್ತಿ ಯೋಚನೆಗಳನ್ನೆಲ್ಲ ಮಾಡಿಕೊಂಡು ನಾನೇ ತಂದ್ಕೊಂಡಿದ್ದಂಥ ಕಾಯಿಲೆ. ಸರಿಯಾಗಿ ಬಾಣಂತನ ಮಾಡ್ಕೊಂಡಿರಲಿಲ್ಲ, ಭಾಳ ಯೋಚನೆ ಮಾಡಿಕೊಂಡು ಆ ಥರ ಎಲ್ಲ ತೊಗೊಬಂದ್ಬಿಟ್ಟಿದೆ. ಜಾಸ್ತಿ ಥಿಂಕ್ ಮಾಡಬಾರ್ದು ಬಾಣಂತಿಯರು. ಬಾಣಂತನದಲ್ಲಿ ಬಂದರೆ ಕಾಯಿಲೆ ಅದು ಫ್ಯೂಚರ್ವರೆಗೂ ಇರುತ್ತೆ. ಇವಾಗೊಂದು ಸ್ವಲ್ಪ ನನಗೆ ಸ್ವಲ್ಪ ಸೆನ್ಸ್ ಆದರೆ ಸ್ವಲ್ಪ ತಲೆಭಾರ ಬರುತ್ತೆ, ಸ್ವಲ್ಪ ತಲೆನೋವು ಬರುತ್ತೆ. ಅದಕ್ಕೆ ನಾನು ಯಾವುದೇ ರೀತಿಯಿಂದ ಟ್ಯಾಬ್ಲೆಟ್ಸ್ ತೊಗೊಳ್ಳಲ್ಲ. ತೀರಾ ನನಗಾಗಿಲ್ಲ ಅಂದರೆ ಮಾತ್ರ ತೊಗೊತೀನಿ. ಸ್ವಲ್ಪ ಸ್ವಲ್ಪ ತಲೆನೋವು ಬಂದರೆ ನಾರ್ಮಲಾಗಿ ಸ್ವಲ್ಪ ರೆಸ್ಟ್ ಮಾಡಿಬಿಡ್ತೀನಿ. ಜಾಸ್ತಿ ಟೆನ್ಷನ್ ಎಲ್ಲ ಮಾಡ್ಕೊಳ್ಳಲ್ಲ. ತುಂಬ ಕೂಲಾಗಿ ಲೈಫ್ನ ಸಾಗಿಸ್ತಾ ಇದ್ದೀನಿ ಅಂತ ಹೇಳ್ಬೋದು. ನೋಡಿ, ಈ ಥರ ಪೂಜೆನ ಮಾಡ್ಕೊತಾ ಇದ್ದೀನಿ. ತುಂಬ ಭಕ್ತಿ ಇದೆ ನನಗೆ, ಒಳ್ಳೇದು ಮಾಡಿದೆ ಲಕ್ಷ್ಮೀ ತಾಯಿ. ಲಕ್ಷ್ಮೀ ವರಮಹಾಲಕ್ಷ್ಮಿ ಪೂಜೆ, ತುಳಸಿ ದೇವಿ ಪೂಜೆ, ಈ ಥರ ಎಲ್ಲ ಪ್ರತಿಯೊಂದು ಹಬ್ಬಗಳನ್ನ ಮಾಡೋದಕ್ಕೆ ನನಗೆ ಭಾಳ ಇಷ್ಟ. ನನ್ನ ಮಕ್ಕಳನ್ನೂ ಕೂಡ ಈ ಹಬ್ಬಗಳಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ, ಅವ್ರನ್ನ ತೊಡಗಿಸ್ಕೊಳ್ಳೋದಕ್ಕೆ ಭಾಳ ಖುಷಿ ಖುಷಿಯಾಗಿ ಅವ್ರನ್ನೂ ಕೂಡ ಇದರಲ್ಲಿ ಹಬ್ಬದಲ್ಲಿ ಪಾಲ್ಗೊಳಿಸ್ಕೊತೀನಿ. ನೋಡಿ, ಲಿತಿಮಾ ಎಲ್ಲ ಹೇಗೆ ಮಾಡ್ತಾಯಿದ್ದಾಳೆ, ಬರೀ ಡೈರಿ ಮಿಲ್ಕು ಚಾಕ್ಲೇಟು ಇದೇ ಆಗೋಯ್ತವಳ್ದು. ಪೂಜೆನೆಲ್ಲ ಮಾಡ್ಕೊತಾ ಇದ್ದೀನಿ. ನಿಜವಾಗ್ಲೂ ನಾನು ಹೇಳ್ಬೇಕಂದ್ರೆ ಕೆಲವೊಂದು ಮಂತ್ರಗಳನ್ನ ತುಂಬ ಕಲ್ತಿದ್ದೀನಿ. ಆ ಮಂತ್ರಗಳು ಹೇಳೋದ್ರಿಂದ ನನಗೆ ತುಂಬ ಧೈರ್ಯ ಬಂದಿದೆ ಅಂತ ಹೇಳ್ಬೋದು. ಎಲ್ಲ ಮಂತ್ರಗಳನ್ನು ಹೇಳ್ತೀನಿ. ಆಂಜನೇಯಗೆ, ವಿನಾಯಕನಿಗೆ, ಶ್ರೀಕೃಷ್ಣಗೆ, ಲಕ್ಷ್ಮೀ ದೇವಿಗೆ ಪ್ರತಿಯೊಂದು ಪವರ್ಫುಲ್ ಮಂತ್ರಗಳನ್ನ ಕಲ್ತ್ಕೊಂಡು ಪೂಜೆ ಮಾಡ್ಕೊಳ್ಳೋದ್ರಿಂದ ನಮಗೆ ಒಂಥರ ಪಾಸಿಟಿವ್ ವೈಬ್ಸ್ ಸಿಗುತ್ತೆ, ಮನೇಲಿ ಸಂತೋಷ ಇರುತ್ತೆ. ನೀವು ಕೂಡ ತುಂಬ ಮಂತ್ರಗಳನ್ನ ಕಲ್ತ್ಕೊಳ್ಳಿ. ಕೆಲವೊಂದು ಮಂತ್ರಗಳನ್ನ ಕೂಡ ನಾನು ಹೇಳ್ತಾ ಇರ್ತೀನಿ. ನನಗೆ ಲಕ್ಷ್ಮೀದೇವಿ ಮಂತ್ರ ಹೇಳ್ದಾಗಿಂದ ಸ್ವಲ್ಪ ನನ್ನ ಲೈಫಲ್ಲಿ ಸ್ವಲ್ಪ ಚೇಂಜಸ್ ಆಗಿದೆ. ಯಾವ ಮಂತ್ರ ಅಂತಲೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಏನಿಲ್ಲ, ಓಂ ರೀಂ ಶ್ರೀಂ ಕ್ರೀಂ ಕ್ಲೀಂ ಸಾಂ ಮಹಾಲಕ್ಷ್ಮಿ ಸ್ವಾಹ ಮಹಾಲಕ್ಷ್ಮಿ ಆವಾಯನಂ ಅಂತ.
ಈ ಮಂತ್ರನ ನನಗೆ ಒಬ್ಬರು ಗುರೂಜಿ ಹತ್ರ ನಾನು ಹೇಳಿಸ್ಕೊಂಡಿದ್ದು. ಅವತ್ತಿಂದ ಈ ಮಂತ್ರನ ಜಪಿಸಿ ಪಠಿಸಿ ನಾನು ಪೂಜೆನ ಮಾಡ್ತೀನಿ. ವಿನಾಯಕನ ಮಂತ್ರನ ಫಸ್ಟ್ ಹೇಳ್ಕೊತೀನಿ, ನೆಕ್ಸ್ಟು ಲಕ್ಷ್ಮೀದೇವಿ ಮಂತ್ರನ ಹೇಳ್ತೀನಿ, ಆಮೇಲೆ ಆಂಜನೇಯ ಮಂತ್ರ, ಆಮೇಲೆ ಶ್ರೀಕೃಷ್ಣನ ಮಂತ್ರ ಎಲ್ಲ ಹೇಳ್ಕೊತೀನಿ.
ದೀಪನ ಹಚ್ಕೊಂಡೆ ಸಿಂಪಲಾಗಿ. ನನ್ನ ಕೈಲಿ ಎಷ್ಟಾಗುತ್ತೋ, ನನ್ನ ಎರಡು ಮಕ್ಕಳನ್ನ ನೋಡಿಕೊಂಡು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ದೀಪನ ಹಚ್ಕೊಂಡಿದ್ದೀನಿ ನಾನು. ಇವಾಗ ಏನಿಲ್ಲ, ಒಂದು ಮೂರು ಜನ ಮುತ್ತೈದೆಯರಿಗೆ 3 ಜನ ಇಲ್ಲ 5 ಜನನ ಕರೆದು ಅರ್ಶಿನ ಕುಂಕುಮ ಕೊಡ್ತೀನಿ. ಇಷ್ಟೇ ದೇವ್ರಿಗೆ ಅವಲಕ್ಕಿ ಮಾಡಿಟ್ಟಿದ್ದೀನಿ. ತುಂಬ ಸಿಂಪಲಾಗಿ ನಾನು ಪೂಜೆ ಮಾಡೋದು. ಯಾವಾಗೂ ಇದೇ ಥರನೇ ನಾನು ತುಳಸಿ ಹಬ್ಬ ಮಾಡ್ಕೊಳ್ಳೋದು. ದೇವ್ರ ಹತ್ರ ಅವಲಕ್ಕಿ ಏನಾದರೂ ಒಂದು ಮಾಡಿಟ್ಬಿಡ್ತೀನಿ. ಮಾಮೂಲಿ ತುಳಸಿನೆಲ್ಲ ರೆಡಿ ಮಾಡಿಬಿಟ್ಟು ತುಳಸಿಕಾಯಿ, ನಲ್ಲಿಕಾಯಿ ಎಲ್ಲ, ಬೇವಿನ ಸೊಪ್ಪು ಎಲ್ಲ ನೆಟ್ಟಿ ಪೂಜೆ ಮಾಡೋದಷ್ಟೇ. ಒಂಥರ ನನ್ನ ಕೈಲಾದ ಮಟ್ಟಿಗೆ ಏನಾದರೂ ದೀಪ ಹಚ್ಕೊತೀನಿ. ನೋಡಿ, ಮನೀಶ್ ಹಠ ಮಾಡದೆ ಸೈಲೆಂಟಾಗಿ ಕೂತವನೆ, ಅದು ನನಗೆ ಮೇಯ್ನು. ಹಾಗಾಗಿ ಬಾಗಿಲಲ್ಲೂ ಕೂಡ ದೀಪ ಹಚ್ಕೊಂಡಿದ್ದೀನಿ. ಮಕ್ಕಳಿದ್ರೆ ರಂಗೋಲೆ ಗಿಂಗೋಲೆ ಏನು ಬಿಡಲ್ಲ, ಆದರೂ ಕೂಡ ರಂಗೋಲೆನೆಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಅಂತೂ ತುಳಸಿ ಹಬ್ಬನ ಮಾಡಿದ್ದೀನಿ.
ಮನೀಷ್ ಅಂತೂ ತುಂಬ ಸೈಲೆಂಟ್ ಆಗಿರೋದ್ರಿಂದ ಬಾಗಿಲಲ್ಲಿ ರಂಗೋಲೆ ಗಿಂಗೋಲೆ ಎಲ್ಲ ಇದೆ. ಅವನೇನಾದರೂ ಹೊರಗಡೆ ಬಂದರೆ ಏನು ಇರಿಸ್ಕೊಳ್ಳಲ್ಲ. ಆಂಟಿ ಬೇಗ ಬಂದಿದ್ದರು, ಚಾಪೆ ಹಾಕೋದು ಮರ್ತ್ಬಿಟ್ಟಿದೆ. ಚಾಪೆ ತರೋಷ್ಟ್ರಲ್ಲಿ ಆಂಟಿ ಕೆಳಗಡೆ ಕುತ್ಕೊಂಬಿಟ್ರು. ಒಂದು 3ರಿಂದ 5 ಜನಕ್ಕೆ ಅರ್ಶಿನ ಕುಂಕುಮ ಕೊಡಬೇಕು. ಯಾವಾಗೂ ತುಳಸಿ ಪೂಜೆ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ, ಮನೆಗೆ ಶ್ರೇಯಸ್ ಸಿಗುತ್ತೆ ಅಂತೇಳಿ ನಾನು ಯಾವಾಗೂ ಮಾಡೋದು. ಈ ಥರ ಒಂದು 5 ಜನಕ್ಕೆ ಅರ್ಶಿನ ಕುಂಕುಮ ಕೊಡ್ತೀನಿ ಯಾವಾಗೂ ಪ್ರತಿ ಸಾರಿ. ತುಳಸಿ ಹತ್ರ ಒಂದು ಬಟ್ಟೆನೋ ಇಲ್ಲ ತಟ್ಟೆಲೋ ಇಡಮ್ಮ ಹಣ್ಣುನ ಅಂತ ಬಂದವರು ಸಜೆಸ್ಟ್ ಮಾಡಿದ್ರು. ಆಯಿತು, ನೆಕ್ಸ್ಟ್ ಟೈಮ್ ಹಾಗೆ ಮಾಡ್ತೀನಿ ಅಂತ ಹೇಳ್ದೆ. ಈಗ ಅವಲಕ್ಕಿನ ಅವ್ರಿಗೆ ಬಟ್ಲಲ್ಲಿ ಪ್ರಸಾದನ ಕೊಟ್ಟು ಇವಾಗ ಮಾಡಿಕೊಂಡೆ. ಈಗ ಒಂದು 5 ಜನಕ್ಕೆ ಅರ್ಶಿನ ಕುಂಕುಮ ಕೊಟ್ಟಿದ್ದಾಯಿತು. ನೆಕ್ಸ್ಟು ಬಂದೆ ಒಳಗಡೆ. ಇದು ಮನೇಲೇ ಮಾಡಿರೋಂಥ ಹೋಮ್ ಮೇಡ್ ರಾಗಿ ಮಾಲ್ಟ್. ಇದು ತುಂಬ ಸೂಪರಾಗಿದೆ. ನಾನು ಯಾವ ರೀತಿ ಮಾಡ್ತೀನಿ ಮನೇಲೇ ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಾವು ತುಂಬಾ ಇಷ್ಟಪಟ್ಟು ನಾನು ಕೂಡ ಕುಡಿತೀನಿ. ಗಂಜಿ ಟೈಪ್ ಮಾಡಿಕೊಂಡು ಲಿತಿಮಾ ಕೂಡ ತಿಂತಾಳೆ. 3 ಜನಕ್ಕೆ ನಾವು ಇದನ್ನು ಯೂಸ್ ಮಾಡ್ತೀವಿ. ಮನೀಶ್ನು ತೊಗೊತಾನೆ, ಅದ್ರ ಜೊತೆಗೆ ನಾನು ಲಿತಿಮಾ 3 ಜನ ಇದೇ ಮಾಲ್ಟ್ನ ಯೂಸ್ ಮಾಡೋದು. ಯಾವ ರೀತಿ ನಾನು ರಾಗಿ ಸರಿ ಸರಿ ಹಿಟ್ಟನ್ನ ಮಾಡ್ಕೊತೀನಿ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅದನ್ನು ಕೂಡ ನೋಡಿ ನಿಮಗೆ ಕೂಡ ಯೂಸ್ಫುಲ್ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ರಾಗಿ ಮಾಲ್ಟು ಕುಡಿಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಉಪ್ಪು ಮತ್ತು ಬೆಲ್ಲದ ಪುಡಿನ ಮಿಕ್ಸ್ ಮಾಡ್ಕೊಂಡು ಹಾಕ್ಬೋದು. ಮನೀಶ್ಗೆ ಬಂದು ಯಾಕೋ ಅನ್ನ ಸಾರು ತಿನ್ನಲಿಲ್ಲ ಅವನು, ಹಾಗಾಗಿ ಅವ್ನು ತಿಂದಿರೋ ಸಮಯದಲ್ಲಿ ರಾಗಿ ಸರಿನ ಕೊಟ್ಬಿಡ್ತೀನಿ. ಸ್ವಲ್ಪ ಉಪ್ಪನ್ನ ಹಾಕಿ ಈ ಥರ ಗಂಟಿಲ್ದೇ ಮಾಮೂಲಿ ನೀರಲ್ಲೇ ಮಿಕ್ಸ್ ಮಾಡ್ಕೊತೀನಿ. ನಾನೇನು ಸಪ್ರೇಟಾಗೆಲ್ಲ ಮಿಕ್ಸ್ ಮಾಡೋಕ್ಕೆ ಹೋಗಲ್ಲ. ಈ ರೀತಿ ಡೈರೆಕ್ಟಾಗಿ ನಾನು ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಇದನ್ನು ಬೇಯಿಸ್ತೀನಿ. ಲೋ ಫ್ಲೇಮಲ್ಲೇ ಮಾಡಬೇಕು, ಯಾಕಂದರೆ ಇದನ್ನು ತಿಕ್ಕಾಗಿರುತ್ತಲ್ಲ, ಹಾಗಾಗಿ ಲೋ ಫ್ಲೇಮಲ್ಲೇ ಮಾಡ್ಕೊತೀನಿ. ಇದಕ್ಕೆ ಪ್ರತಿಯೊಂದೂ ಆ್ಯಡ್ ಮಾಡಿದ್ದೀನಿ ನಾನು.
ಬಾದಾಮಿ, ಗೋಡಂಬಿ, ಪಿಸ್ತಾ ಎಲ್ಲ ಕಾಳುಗಳನ್ನೆಲ್ಲ ಹಾಕಿ ಮಾಡಿರೋದು. ತುಂಬ ಹೆಲ್ದಿ ಫುಡ್ ಇದು ಅಂತ ಹೇಳ್ಬೋದು. ಇದು ತುಪ್ಪ ಹಾಕಿ ಲಾಸ್ಟಲ್ಲಿ ಈ ರೀತಿ ಸ್ವಲ್ಪ ಗಟ್ಟಿಯಾಗಿಯೇ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಈಗ ಅವನು 1 ಇಯರ್ ಮೇಲಿದೆಯಲ್ಲ, ಹಾಗಾಗಿ ನಾನು ಸ್ವಲ್ಪ ತಿಕ್ಕಾಗಿ ಮಾಡಿಕೊಂಡ್ರೆ ಮಗುಗೆ ಸ್ವಲ್ಪ ದಿಂಡಾಗಿರುತ್ತೆ. ನೈಟ್ ಟೈಮ್ ಇಡೋದ್ರಿಂದ ಜಾಸ್ತಿ ತಿಕ್ಕಿಲ್ಲ, ಜಾಸ್ತಿ ನೀರಾಗೋಗಿಲ್ಲ, ಮೀಡಿಯಮ್ ಕನ್ಸಿಸ್ಟೆನ್ಸಿಲಿ ಮಾಡ್ಕೊತೀನಿ. ಈ ರೀತಿ ಇದ್ದರೆ ಅವ್ನಿಗಿಷ್ಟ. ತುಂಬ ತೆಳ್ಳಗಿದ್ರೂ ತಿನ್ನಲ್ಲ, ತುಂಬ ಗಟ್ಟಿ ಇದ್ರೂ ತಿನ್ನಲ್ಲ, ಮೀಡಿಯಮಾಗಿದ್ದರೆ ಅವನು ತುಂಬ ಆಸೆಪಟ್ಟು ತಿಂತಾನೆ. ನೋಡಿ, ಈ ಕನ್ಸಿಸ್ಟೆನ್ಸಿಲಿ ಮಾಡ್ಕೊಂಡಿದ್ದೀನಿ. ಲಿತಿಮಗೂ ಕೂಡ ಇದೇ ಥರ ಪ್ರಿಪೇರ್ ಮಾಡ್ತೀನಿ. ಆದರೆ ಅವಳು ಬೆಲ್ಲ ಹಾಕಬೇಕು. ಬೆಲ್ಲ ಹಾಕಿದ್ರೆ ಮಾತ್ರನೇ ಲಿತಿಮ ತಿನ್ನೋದು. ಲಿತಿಮಗೆ ಫಸ್ಟು ಮನೀಷ್ಗೆ ತಿನ್ಸಾದ್ಮೇಲೆ ನಾನು ಲಿತಿಮಗೆ ಹಾಕ್ಕೊಟ್ಟಿದ್ದೆ, ಅವಳು ತಿಂದ್ಬಿಟ್ಟಿದ್ದಾಳೆ. ನೆಕ್ಸ್ಟ್ ಈಗ ಮನೀಷ್ಗೆ ತಿನ್ನಿಸ್ತಾ ಇದ್ದೀನಿ. ಈಗ ಮನೀಶ್ ಅಂತೂ ಒಂದು ಹತ್ರ ಕುತ್ಕೊಂಡು ತಿನ್ನಲ್ಲ, ಭಾಳ ತೀಟೆ, ಭಾಳ ಕೋಪ ಬರುತ್ತೆ ಅವನಿಗೆ. ನಾನು ಈ ಸೋಫಾ ಮೇಲೆ ಅವನ್ನ ಕೂರಿಸ್ತೀನಿ, ಅವನು ಇಳಿತಾನೆ. ಕೆಲವೊಂದು ಸರಿ ನನಗೂ ಭಯ ಆಗುತ್ತೆ. ನಾನು ಇಲ್ಲೇ ಪಕ್ಕದಲ್ಲಿ ಎಲ್ಲಾದರೂ ಇದೆ ಸೋಫಾ ಮೇಲೆ ಕೂರಿಸ್ತೀನಿ. ಅವನು ಇಳಿಯೋದು ಪಳಿಯೋದೆಲ್ಲ ಮಾಡ್ತಾನೆ. ನೋಡಿ, ಅವನಿಗೆ ಕೋಪ ಬಂದರೆ ಎಷ್ಟು ಟೆನ್ಷನ್ ಮಾಡ್ಕೊತಾನೆ. ಟೆನ್ಷನ್ ಮಾಡ್ಕೋಬಾರ್ದು ಮಗನೇ ಅಂತೇಳಿ ಸಮಾಧಾನ ಮಾಡ್ತಾಯಿದ್ದೀನಿ. ಈಗ ಭಾಳ ತುಂಟ ಅಂದರೆ ತುಂಟ. ಮನೆಯಲ್ಲಿ ಎಷ್ಟು ಗಲಾಟೆ ಮಾಡ್ತಾನೆ ಅಂದರೆ ಅಷ್ಟು ಗಲಾಟೆ ಮಾಡ್ತಾನೆ. ಆಡಿಸ್ಬೇಕು, ನಗಿಸ್ಬೇಕು, ಅವನಿಗೆ ಊಟ ಮಾಡಿಸ್ಬೇಕು. ಊಟ ಮಾಡಿಸೋದೇ ಒಂದು ದೊಡ್ಡ ಚಾಲೆಂಜ್ ನನಗೆ. ಫೋನೆಲ್ಲ ಹಾಕಿ ನಾನು ಊಟ ಮಾಡ್ಸೋಕ್ಕೆ ಹೋಗಲ್ಲ. ಕೆಲವೊಂದು ಸರಿ ನಾನು ಯಾವಾಗಾದರೂ ರೇರ್ ನನ್ನ ಕೈಲಿ ಆಗ್ತಿಲ್ಲ ಅಂದಾಗ ಮಾತ್ರ ಫೋನ್ನ ಯೂಸ್ ಮಾಡ್ತೀನಿ. ಯಾಕಂದರೆ ಲಿತಿಮಗೆ ಲಾಸ್ಟ್ ಟೈಮ್ ಫೋನ್ ಹಾಕಿದ್ರೇ ಊಟ ಮಾಡೋ ಥರ ಆಗೋಗಿದ್ಲು ಚಿಕ್ಕ ವಯಸ್ಸಲ್ಲಿ. ಈಗ ಮನೀಷ್ಗೆ ಆ ರೀತಿ ಮಾಡಲ್ಲ. ಜಾಸ್ತಿ ನಾನು ಚಂದಮಾಮನ ತೋರಿಸ್ಕೊಂಡು ಅವ್ನಿಗೆ ಆಟ ಆಡಿಸ್ಕೊಂಡು ಈ ಥರ ಮಾಡಿಬಿಡ್ತೀನಿ. ನೋಡಿ, ಏನೋ ಅಲ್ಲಿ ಹೋಗ್ಬಿಟ್ಟು ಅವ್ರ ಅಕ್ಕನ ಹತ್ರ ತೀಟೆ ಮಾಡ್ತಾಯಿದ್ದಾನೆ. ಅವಳು ಫೋನ್ ಎಳೆಯೋದು, ಅವಳು ಜುಟ್ಟು ಎಳೆಯೋದು, ಅವಳಿಗಂತೂ ಭಾಳ ಹಿಂಸೆ ಕೊಡ್ತಾನೆ. ನಾನು ನೆಕ್ಸ್ಟ್ ಇಲ್ಲಿ ತೊಗರಿ ಕಾಳು ಹಾಕಿ, ಹಸಿ ತೊಗರಿ ಕಾಳು ಹಾಕಿ ಸಾಂಬಾರನ್ನ ಮಾಡ್ಕೊಂಡಿದ್ದೆ. ಮಕ್ಕಳು ತುಂಬ ಮೆತ್ತಗಿರೋ ಅನ್ನ ತಿಂತಾರೆ ಅಂತೇಳಿ ನಾನು ರೇಷನ್ ಅಕ್ಕಿನ ಯೂಸ್ ಮಾಡ್ತೀನಿ. ನಾನು ಕೂಡ ಅದನ್ನೇ ತಿಂತೀನಿ. ಅವರು ಮೆತ್ತಗಿರೋ ಅನ್ನನೇ ತಿನ್ನೋದು. ಸಣ್ಣ ಅಕ್ಕಿಗಿಂತ ರೇಷನ್ ಅಕ್ಕಿ ತಿಂದರೆ ಒಳ್ಳೇದಂತಲೇ ಹೇಳ್ತಾರೆ. ಯಾಕಂದರೆ ಸಣ್ಣ ಅಕ್ಕಿಲಿ ಏನಿರಲ್ಲ, ಪಾಲಿಷ್ ಮಾಡಿರ್ತಾರೆ. ರೇಷನ್ ಅಕ್ಕಿಲಿ ನಮಗೆ ಹೆಲ್ತ್ ಚೆನ್ನಾಗಿರುತ್ತೆ ಅಂತೇಳಿ ನಾನು ರೇಷನ್ ಅಕ್ಕಿನ ತಿಂತೀನಿ ಜಾಸ್ತಿ. ನೆಕ್ಸ್ಟ್ ಬಂದು ಈ ಥರ ಒಂದು ಬಾಟಲ್ನ ಇಟ್ಕೊಂಬಿಟ್ಟಿದ್ದೀನಿ. ಈಗಂತೂ ಒಂದು 4 ಲೀಟ್ರ್ ನೀರು ಕುಡಿಲೇಬೇಕು. ಗ್ಲಾಸಲ್ಲಿ ಚೊಂಬಲ್ಲಿ ಕುಡಿಯೋದ್ರಿಂದ ನನಗೆ ಅಳತೆನೇ ಸಿಕ್ಕೋದಿಲ್ಲ. ಹಾಗಾಗಿ ಒಂದು ಬಾಟಲ್ನ ಇಟ್ಕೊಂಡಿದ್ದೀನಿ. ಲಿತಿಮಗೊಂದು ಬಾಟಲ್, ನನಗೊಂದು ಬಾಟಲ್ ಅಂತೇಳಿ ಇಟ್ಕೊಂಡು ಕುಡಿಯೋದು. ಮನೀಶ್ ಅಂತೂ ನೋಡಿ ಎಷ್ಟು ತೀಟೆ, ಎಷ್ಟು ಹಠ ಮಾಡ್ತಾನೆ ಅಂದರೆ ಆಡಿಸ್ಬೇಕು, ನಗಿಸ್ಬೇಕು, ಭಾಳ ಇದು. ಇವಾಗಂತೂ ಹಿಡಿಯೋಕ್ಕಾಗಲ್ಲ ಅವನ್ನ. ಭಾಳ ಇದು ಮಾಡ್ತಾನೆ, ಭಾಳ ಪ್ರೀತಿ ಮಾಡ್ತಾನೆ ಅವನು. ಇವಾಗ ಬುದ್ಧಿ ಬಂದಿದೆಯಲ್ಲ, ಹಾಗಾಗಿ ಕೈ ಬಿಟ್ಟು ಇದು ಮಾಡೋದೇ ದೊಡ್ಡ ಇದು, ಅವ್ನು ನೋಡ್ಕೊಳ್ಳೋದೇ ದೊಡ್ಡ ಇದು. ಭಾಳ ಹಿಂಸೆ ಆಗಿಬಿಟ್ಟಿದೆ, ಹಿಡಿಯೋದೇ ಭಾಳ ಕಷ್ಟ.
ಇಲ್ಲಿ ನೋಡಿ ಲಿತಿಮಾ ಏನು ಮಾಡ್ತಾಯಿದ್ದಾಳೆ. ನಾವು ಒಳಗಡೆ ಇದ್ದರೆ ನನಗೆ ಈ ವಿಡಿಯೋ ಮಾಡ್ಕೊಂಡಿರೋದೇ ಗೊತ್ತಿಲ್ಲ. ಅವಳು ಎಷ್ಟು ಚೆನ್ನಾಗಿ ಎಷ್ಟು ಕ್ಯೂಟಾಗಿ ಮಾಡ್ಕೊತಾಳೆ ನೋಡಿ ವೀಡಿಯೋ ಮಾಡೋದು. ನಾನೇನು ಮಾಡ್ತೀನೋ ನನ್ನ ಮಗಳು ನನ್ನ ಅಬ್ಸರ್ವ್ ಮಾಡ್ತಾಳೆ ನೋಡಿ. ನಾನು ಯಾವ ರೀತಿ ವೀಡಿಯೋ ಮಾಡ್ತೀನಿ ಅದೇ ರೀತಿ ಬಂದು ಅವಳು ಕೂಡ ಸ್ಮೈಲ್ ಫೇಸ್ ಮಾಡ್ತಾಯಿದ್ದಾಳೆ. ನನಗೆ ಈ ವಿಡಿಯೋ ನೋಡಿ ಭಾಳ ಖುಷಿ ಆಯಿತು. ನನ್ನ ಮುದ್ದು ಮುದ್ದು ಮಗಳು ಇವಳು, ನನಗೆ ಭಾಳ ಇಷ್ಟ ನನ್ನ ಮಗಳು, ಪುಟಾಣಿ ಇವಳು. ನೋಡಿ ತುಳಸಿ ಹಬ್ಬನ ತೋರಿಸ್ಕೊಂಡು ನಿಮಗೇನೋ ಹೇಳ್ತಾ ಇದ್ದಾಳೆ. ಈ ವಿಡಿಯೋನ ಹಾಗೇ ನಾನು ಪೋಸ್ಟ್ ಮಾಡಿದೆ, ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. ಎಷ್ಟೇ 9 o'clock ಆಯಿತು. ವೀಡಿಯೋ ಎಡಿಟ್ ಎಲ್ಲ ಮಾಡಿ ಮಲ್ಕೊಳ್ಳೋದು, ಸ್ವಲ್ಪ ಕೆಲಸಗಳಿದೆ ಅಷ್ಟೇ, ಇನ್ನೇನಿಲ್ಲ, ಮಲ್ಗೋದಷ್ಟೇ. ಊಟ ಆಯಿತು, ಎಲ್ಲ ಆಯಿತು, ಪೂಜೆ ಆಯಿತು. ಇನ್ನಿಷ್ಟೇ ನನ್ನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಇಷ್ಟ ಆಗಿದೆ, ಸೂಪರಾಗಿದೆ ಅಂತ ಅನಿಸಿದ್ರೆ ಲೈಕ್ ಆ್ಯಂಡ್ ಶೇರ್ ಆ್ಯಂಡ್ ಕಮೆಂಟ್ನ ಮಾಡಿ. ಮನೀಶ್ ಬಾಯ್ ಮಾಡೆ ಎಲ್ಲರಿಗೂ ಅಂತ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನಿಮ್ಮ ಅನಿಸಿಕೆ ಬಂದು ಕಮೆಂಟ್ ಮಾಡಿ.